ಯಾರಿಗೂ ಈ ಥರ ಅವಕಾಶಗಳು ಸಿಗೋದಿಲ್ಲ, ತುಂಬ ಕಮ್ಮಿ. ಯಾಕಂದರೆ ಈ ನಡುವೆ ಮೈಥಾಲಜಿ ಸಬ್ಜೆಕ್ಟ್ಸ್ ಬರೋದೇ ಕಮ್ಮಿ ಇದೆ. ಸೊ ಹಾಗಾಗಿ ಪ್ರೊಫೈಲಲ್ಲಿ ಒಂದು ವೇರಿಯೇಷನ್ ಇರಲಿ ಅನ್ನೋ ಒಂದು ಕಾರಣಕ್ಕೆ ನಾನು ಫಸ್ಟ್ ಸಿನಿಮಾನ ಒಪ್ಕೊಂಡೆ. ಬಟ್ ಆಮೇಲೆ ಸಿನಿಮಾದಲ್ಲಿ ಶೂಟಿಂಗ್ ಶುರು ಆದಮೇಲೆ ಡಿಫಿಕಲ್ಟೀಸ್ ಏನನ್ನೋದು ಗೊತ್ತಾಯಿತು. ಈಗಾಗಲೇ ರೂಪಾಲಿ ಹೇಳ್ದಾಗೆ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಆಗಲಿ, ಕನ್ನಡ ಏನು ವೊಕ್ಯಾಬ್ಯುಲರಿ ಎಲ್ಲ ಬರಬೇಕಾಗತ್ತೆ. ಆ್ಯಂಡ್ ಆಲ್ಸೋ ಶೂಟಿಂಗ್ ಟೈಮಲ್ಲಿ ನಾವು ಆದಷ್ಟು ಎಷ್ಟೇ ಗ್ರೀನ್ ಮ್ಯಾಟ್ ಮಾಡಿದ್ರು ಕೆಲವೊಂದು ಲೊಕೇಶನ್ಸ್ಗೆ ಹೋಗಬೇಕಾಗತ್ತೆ. ಸೊ ಲೊಕೇಶನ್ಸ್ಗೆ ಹೋದಾಗ ಆ, ಇವಾಗ ನಾವು ನೋಡ್ಬೋದು ವಯರ್ಸ್ ಆಗಲಿ, ಸಿಮೆಂಟ್ ಆಗಲಿ, ಈ ಥರದನ್ನೆಲ್ಲ ಆಲ್ಮೋಸ್ಟ್ ಅವಾಯ್ಡ್ ಮಾಡಿ ನಾವು ಆ, ಒಂದು ಫ್ರೇಮಿಂಗ್ ಇಡಬೇಕಿತ್ತು. ಎಸ್, ಸೊ ಹಾಗಾಗಿ ಆ, ಆ ಥರದೊಂದು ಡಿಫಿಕಲ್ಟೀಸ್ ಇತ್ತು. ಸೊ ಇದನ್ನು ನಮ್ಮ ಡಿರೆಕ್ಟರ್ ಹಾಗೂ ಕ್ಯಾಮ್ರಾಮನ್ ಇಬ್ಬರು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಆ್ಯಂಡ್ ಸಿನಿಮಾ ಪಾತ್ರ ಅವರು ಆಲ್ರೆಡಿ ಹೇಳ್ದಾಗೆ ಗಂಗೆ ಪಾತ್ರ ಮಾಡಿದ್ದೀನಿ. ಆ, ಗಂಗೆ ನಿಮ್ಗೆಲ್ಲರಿಗೂ ಕತೆ ಗೊತ್ತಿರೋದು, ಗಂಗೆ ಆ, ಗೌರಿ ಯಾಕೆ ಭೂಮಿಗೆ ಬರ್ತಾರೆ ಏನು ಅನ್ನೋದೊಂದು ಕಂಪ್ಲೀಟ್ ಜಸ್ಟ್ ಈ ಸಿನಿಮಾದಲ್ಲಿ ಇದೆ. ಸೊ ಮೇಕಿಂಗ್ ವೈಸ್ ಆಗಲಿ ಸ್ವಲ್ಪ ನಾವು ಟ್ರೈ ಮಾಡಿ we have upgraded, ಯಾಕಂದರೆ ಹಳೆ ನಾವು ಬ್ಲ್ಯಾಕ್ ಆ್ಯಂಡ್ ವೈಟ್ ನೋಡಿದಾಗೂ ಇವಾಗಲೂ ತುಂಬ ಡಿಫ್ರೆನ್ಸ್ ಇದೆ. ಸೊ ಸಿನಿಮಾ ಕತೆ ಆಲ್ರೆಡಿ ಎಲ್ಲರಿಗೂ ಗೊತ್ತಿದೆ. ಬಟ್ ಟ್ರೈಯಿಂಗ್ ಏನಂತಂದರೆ ಒಂದು ಮೈಥಾಲಜಿ ಸಬ್ಜೆಕ್ಟ್ ಆ್ಯಂಡ್ ಅದು ಹಬ್ಬಕ್ಕೆ ಬರಬೇಕಾಗಿತ್ತು. ಸೊ ಬರ್ತಾ ಇದೀವಿ, ನಿಮ್ಮೆಲ್ಲರ ಸಪೋರ್ಟ್ ಬೇಕು ಅಂತ ನಾನು ಕೇಳ್ಕೊಳ್ತೀನಿ. And thanks to the opportunity producer ಸರ್ಗೂ ಹಾಗೂ ಡಿರೆಕ್ಟರ್ ಸರ್ಗೂ ಆ್ಯಂಡ್ ಎಲ್ಲ ಗೆಸ್ಟ್ಗಳಿಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ ನಮ್ಮ ಸಿನಿಮಾಗೆ ಸಪೋರ್ಟ್ ಮಾಡ್ತಿರೋದಕ್ಕೆ.
ಅಂತ ಹೊರಟಂತ ಗಣೇಶ್ ಕೇಸರ್ಕರ್ ಅವ್ರಿಗೆ ಮತ್ತೆ ಸಹ ನಿರ್ಮಾಪಕಗಳಿಗೂ ನಾನು ಮೊದಲನೇದಾಗಿ ವಿಶೇಷವಾಗಿ ಅವ್ರಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು, ನಮ್ಮ ನಾಡು ನುಡಿ ನಮ್ಮ ಸಂಸ್ಕೃತಿಯಿಂದ ಬಿಂಬಿಸಂತಹ ಚಿತ್ರಗಳು ಅಂತಂದ್ರೆ ಪೌರಾಣಿಕ ಚಿತ್ರಗಳು. ಈ ಚಿತ್ರಗಳನ್ನ ಮಾಡೋದು ಅಷ್ಟು ಈಸಿ ಅಲ್ಲ. ಮೊದಲನೇದಾಗಿ ಫಸ್ಟ್ ದಿನ ನಮ್ಮ ಸ್ಟುಡಿಯೋದಲ್ಲಿ ಶೂಟಿಂಗ್ಗೆ ಗಣೇಶ್ ಕೇಸರ್ಕರ್ ಟೀಮ್ ಬಂತು, ಕ್ಯಾರವನ್ ಬಂದಿತ್ತು. ನಾನು ಯಾರ್ದಿದ್ ಕ್ಯಾರವನ್, ಯಾವ ಶೂಟಿಂಗ್ ಅಂತ ಕೇಳಿದೆ. ಸರ್, ಗಂಗೆ ಗೌರಿ ಸಿನಿಮಾ ಬಂದಿದೆ ಗಣೇಶ್ ಕೇಸರ್. ಅಲ್ರಿ, ಪೌರಾಣಿಕ ಚಿತ್ರ ಮಾಡ್ತಿದ್ದಾರೆ, ಇಂಥದ್ರಲ್ಲಿ ಕ್ಯಾರವನ್ ಎಲ್ಲ ತರಿಸಿದಾರೆ ಅವರು, ಹೆಂಗೆ ಕತೆ ಅಂತ ನಾನು ಕೇಳಿದೆ. ಬಟ್ ಖುಷಿ ಆಯ್ತು ನನಗೆ, ಯಾಕೆಂದ್ರೆ ಅವರು ಆಲ್ಮೋಸ್ಟ್ ನಮ್ಮ ಪುಟ್ಟಣ್ಣ ಗಂಗಾ ಸ್ಟುಡಿಯೋದಲ್ಲೇ ಸಿನಿಮಾ ಶೂಟಿಂಗ್ ಮಾಡಿದ್ರು, ಮತ್ತೆ ಹೊರಗಡೆ ಇಡೀ ರಾಜ್ಯದ ಹೊರಗಡೆ ಕಡೆ ಎಲ್ಲ ಚಿತ್ರನ ಶೂಟಿಂಗ್ ಮಾಡಿದ್ದಾರೆ. ಅಂದ್ರೆ ಇವತ್ತಿನ ದಿನದಲ್ಲಿ ಪೌರಾಣಿಕ ಚಿತ್ರವನ್ನ ಮಾಡೋದು ಅಷ್ಟು ಸುಲಭ ಅಲ್ಲ. ಅದಕ್ಕೆ ಅಂತ ಒಂದು ಸೆಟ್ಟು, ಕಾಸ್ಟ್ಯೂಮು, ಆಮೇಲೆ ಆರ್ಟಿಸ್ಟ್ಗಳು ಅಷ್ಟು ತಯಾರಿ ಇರಬೇಕು. ಹಾಗಾಗಿರಿಂದ ಈ ತರ ಸಿನಿಮಾವನ್ನ ಮಾಡೋದು, ಆಮೇಲೆ ನಮ್ಮ
ಆಗಿರುವಂಥ ಸನ್ಮಾನ್ಯ ಗಣೇಶ್ ರಾವ್ ಅವರೇ, ಆ, ನಿರ್ದೇಶಕರ ಸಂಘದ ಅಧ್ಯಕ್ಷರಾಗಿರುವಂಥ ವಿಶ್ವನಾಥ್ ಅವರೇ, ಆತ್ಮೀಯ ನಿರ್ಮಾಪಕರಾಗಿರುವಂಥ ನೀವು ನಿರ್ದೇಶಕ ಹೌದು, ಚಿತ್ರಗಳು ಸಮಾಜವನ್ನ ನಿರ್ಮಾಣ ಮಾಡುವಲ್ಲಿ ಬಹಳ ದೊಡ್ಡ ಪಾತ್ರವನ್ನ ವಹಿಸ್ತವೆ. ಹಾಗಾಗಿ ಒಂದು ಒಂದು ರಾಷ್ಟ್ರದ, ಒಂದು ರಾಜ್ಯದ ಸಾಂಸ್ಕೃತಿಕ ನೆಲೆಗಟ್ಟಿನ ಮೇಲೆ ಒಂದು ಸಮಾಜ ನಿರ್ಮಾಣ ಆಗುವಲ್ಲಿ ಕಲೆಯ ಪಾತ್ರ ಬಹಳ ದೊಡ್ಡದು. ಕಲೆಯ ಆಯಾಮಗಳು ಬೇರೆ ಬೇರೆ ಇರ್ತವೆ. ಆದರೆ ಭಾರತ ದೇಶ ಯಾಕೆ ವಿಶೇಷ ಅನ್ಸುತ್ತೆ ಅಂದರೆ ಎಲ್ಲ ಆಯಾಮಗಳನ್ನು ಒಳಗೊಂಡಿದೆ. ನಾನು ಸ್ವಲ್ಪ ಈ ರಾಜಕೀಯಕ್ಕೆ ಬಂದ ಮೇಲೆ, ಸ್ಟೂಡೆಂಟ್ ಇದ್ದಾಗ ಭಾಳ ಸಿನಿಮಾ ನೋಡ್ತಿದ್ದೆ ನಾನು ಕೂಡ. ಈ ರಾಜಕೀಯಕ್ಕೆ ಬಂದ ಮೇಲೆ ಸಿನಿಮಾ ನೋಡೋದು ಕಡಿಮೆ ಆಗಿದೆ. ಒಂದ್ಸರಿ ಇಂದ್ರಜಿತ್ ಲಂಕೇಶ್ ಅವರು ಭೇಟಿಯಾಗಿದ್ದರು. ನೀವು ಮಜಾ ಟಾಕೀಸ್ ನೋಡಿದ್ದೀರಾ ಅಂದರು. ನಾನೇನು ಅನ್ಕೊಂಡೆ, ಈ ಊರ್ವಶಿ ಟಾಕೀಸು ಈ ಟಾಕೀಸ್ ಥರನೇ ಮಜಾ ಟಾಕೀಸ್ ಅನ್ನೋದು ಒಂದು ಹೆಸರು ಇರಬೇಕು ಅಂತ. ಇಲ್ಲ ಸರ್, ನನಗೆ ಟೈಮ್ ಸಿಗೋದು ಕಡಿಮೆ, ಹಾಗಾಗಿ ಥಿಯೇಟ್ರಿಗೆ ಹೋಗಲ್ಲ ಅಂದೆ. ಗೊತ್ತಾಯ್ತು ಬಿಡಿ ನೀವು ಸಿನಿಮಾ ನೋಡಲ್ಲ ಅಂತ, ಟಿವಿನೂ ನೋಡಲ್ಲ ಅಂತ ಗೊತ್ತಾಯ್ತು ಅಂದರು.
ಸ್ನೇಹಿತರಿಗೆ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಹಿರಿಯರಿಗೆ, ಶಾಸಕರಿಗೆ, ಆತ್ಮೀಯರಿಗೆ, ನಡುನಡಿಗರಿಗೆ, ಏನು ಈ ಗಂಗೆ ಗೌರಿ ಚಿತ್ರ ಇದೆಯಲ್ಲ, ನಮ್ಮ ನಿರ್ಮಾಪಕರು ಹೇಳಿದರು, ಇವತ್ತಿನ ದಿವಸ ಪೌರಾಣಿಕ ಚಿತ್ರ ಮಾಡೋದು ತುಂಬ ಕಷ್ಟ ಇದೆ, ತುಂಬಾ ಕಷ್ಟ ಇದೆ. ಮೊದಲನೇದಾಗಿ ಬಂಡವಾಳದ ಬಗ್ಗೆ ಎಲ್ಲರೂ ಯೋಚನೆ, ಬಡ್ಜೆಟ್ ಸಿನಿಮಾ ಅಂದ್ಕೊಳ್ಳೆ ಇದು ಎಸ್ಪೆಷಲಿ ಕಮರ್ಷಿಯಲ್ ಸಿನಿಮಾ ಒಂಥರ ಆಗ್ಬೋದು. ಈ ಪೌರಾಣಿಕ ಚಿತ್ರ ಅಂದಾಗ ಅದರದ್ದೇ ಆದ ವ್ಯವಸ್ಥೆ ಇರ್ತದೆ. ಕಾಸ್ಟ್ಯೂಮ್ ಇರ್ಬೋದು, ಪ್ರಾಪರ್ಟೀಸ್ ಇರ್ಬೋದು, ಲೊಕೇಶನ್ಸ್ ಇರ್ಬೋದು, ಪ್ರತಿಯೊಂದೂ ಅದರದ್ದೇ ಆದ ಸಪ್ರೇಟ್ ಸಪ್ರೇಷನ್ ಇರ್ತದೆ. ನಾವು ನೋಡ್ಕೊಂಡು ನಾವು ಸಿನಿಮಾ ಮಾಡಬೇಕು. ಬಡ್ಜೆಟು ಅದೇ ಥರ ಹೆಚ್ಚಿಗೆ ಆಗ್ತಾ ಹೋಗ್ತಾ ಇರುತ್ತೆ. ಆದರೆ ನಮ್ಮ ನಿರ್ಮಾಪಕರಾದ ನಮ್ಮ ಗಣೇಶ್ ರಾವ್ ಕೇಸರ್ಕರ್, ಸಹ ನಿರ್ಮಾಪಕರಾದ ನಮ್ಮ ಸುಮಿತಾ ಮೇಡಮ್ ಅವರು, ಬಸವರಾಜ್ ದೇಸಾಯಿ ಅವರು, ಆಮೇಲೆ ರೂಪಾಲಿ ಅವರು, ಅವರು ಕೂಡ ಹೀರೋಯಿನ್ ಆಗಿದ್ದಾರೆ. ಇವರೆಲ್ಲ ಧೈರ್ಯ ಮಾಡಿ ಈ ಚಿತ್ರಕ್ಕೆ ಬಂಡವಾಳ ಹಾಕಿದ್ರು. ಮೊದಲೇ ನಮಸ್ಕಾರ ನಮ್ಮ ಗಣೇಶ್ ಅವ್ರಿಗೆ ಹೇಳಬೇಕು, ಫಸ್ಟ್ ಧೈರ್ಯ ಮಾಡಿದ್ದವರೇನೆ, ಒಂದು ಸಿನಿಮಾ ಮಾಡೋಣ ಸರ್ ಅಂತ. ಅದಕ್ಕೆ ಪ್ರೇರಣೆನೇ ನಾನು ಸಿದ್ದರಾಮೇಶ್ವರ ಪಿಕ್ಚರ್ ಮಾಡ್ತಾ ಇರ್ಬೇಕಾದ್ರೆ ಅದರಲ್ಲಿ ಶಿವನ ಪಾತ್ರ ನಾವು.
ಬಟ್ ನಮಗೂ ಒಂದ್ ಕಡೆ ಎಲ್ಲೋ ಒಂದು ಮನಸ್ಸಲ್ಲಿ ಅಳುಕು, ಭಯ, ದುಗುಡ, ದುಮ್ಮಾನ ಎಲ್ಲ ಇತ್ತು. ಅಂತ ಒಬ್ಬ ಲೆಜೆಂಡ್ರಿ ಆಕ್ಟರ್ ಮಾಡಿರುವಂತ ಪಾತ್ರ ನನ್ನ ಕೈಲಿ ಮಾಡಕ್ ಸಾಧ್ಯ ಆಗುತ್ತಾ, ತೂಗ್ಸಕ್ ಆಗುತ್ತಾ ಅಂತ ಏನೋ ಅವರ ಪಾದಗಳಿಗೆ ಅರ್ಪಿಸ್ತಾ ಡಾಕ್ಟರ್ ರಾಜ್ಕುಮಾರ್ ಅವರ ಮನಸ್ಸಲ್ಲಿ ಇಟ್ಕೊಂಡು ಎಲ್ಲ ಕಲಾವಿದರಿಗೂ ನಮಸ್ಕರಿಸುತ್ತಾ ಈ ಪಾತ್ರವನ್ನ ನಿರ್ವಹಣೆ ಮಾಡಿದ್ದೀನಿ. ನನ್ನ ಮನಸ್ಸಿಗೆ ತೃಪ್ತಿ ಆಗೋ ಥರ ನಾನು ಪಾತ್ರವನ್ನು ನಿರ್ವಹಣೆ ಮಾಡಿದ್ದೀನಿ. ಇನ್ನು ಬಿಟ್ಟಿದ್ದು ಮಿಕ್ಕಿದ್ದು ನಮ್ಮ ಪ್ರೇಕ್ಷಕ ಪ್ರಭುಗಳಿಗೆ ಸೇರಿದ್ದು. ಈ ಒಂದು ಇವಾಗ ಗೌರಿ ಗಣೇಶ ಹಬ್ಬ, ಇನ್ನೇನು ಒಂದು ಹಬ್ಬಕ್ಕೆ ಗಂಗೆ ಗೌರಿ ಸಿನಿಮಾ ರಿಲೀಸ್ ಮಾಡಬೇಕು ಅಂತ ಬಹಳ ಪ್ರಯತ್ನ ಪಟ್ವಿ. ಕೆಲವು ಟೆಕ್ನಿಕಲ್ ಇಶ್ಯೂಸ್ ಇಂದ ಹಬ್ಬಕ್ಕೆ ಮಾಡೋಕ್ಕಾಗ್ತಾ ಇಲ್ಲ. ಸೊ ಹಬ್ಬಕ್ಕೆ ಮೊದಲು ಅಟ್ಲೀಸ್ಟ್ ಒಂದು ಟ್ರೈಲರು, ಎರಡು ಸಾಂಗ್ ಆದರೂ ರಿಲೀಸ್ ಮಾಡೋಣ ಅಂತ ತಮ್ಮೆಲ್ಲರನ್ನೂ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ದೀವಿ. ನಮ್ಮ ಕಾರ್ಯಕ್ರಮಕ್ಕೆ ನಮ್ಮ ಆಹ್ವಾನವನ್ನು ಮನ್ನಿಸಿ ಬಂದಿರತಕ್ಕಂಥ ಎಲ್ಲರೂ ಕೂಡ ಈಗ ನಮ್ಮ ಈ ಕಾರ್ಯಕ್ರಮಕ್ಕೆ ನಮ್ಮ ಭಾರತೀಯ ಜನತಾ ಪಕ್ಷದ ಮಾಜಿ ಶಾಸಕರು, ಕುಡಚಿ ಕ್ಷೇತ್ರದ ಮಾಜಿ ಶಾಸಕರು ಶ್ರೀ ಪಾಜ್ ಪಿ ರಾಜೀವ್ ಅವರು ಬಂದಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನ ಕೋರ್ತೇನೆ. ಹಾಗೆ ಬಿಜೆಪಿ ಮಾಧ್ಯಮ ರಾಜ್ಯ ಮಾಧ್ಯಮದ ಸಂಚಾಲಕರು ಶ್ರೀ ಕರುಣಾಕರ್ ಕಸಲೆ ಬಂದವರು ಕೂಡ ಸ್ವಾಗತವನ್ನ ಕೋರ್ತೇನೆ. ಹಾಗೆ ಮತ್ತೋರ್ವ ಖ್ಯಾತ ನಿರ್ಮಾಪಕರು, ಈಗೇನು ಸ್ಟಾರ್ ಪ್ಲಸ್ ಅಲ್ಲಿ, ಸ್ಟಾರ್ ಸುವರ್ಣದಲ್ಲಿ ನಮ್ಮ ಹಾಗೆ ಪೌರಾಣಿಕ ಸಿನಿಮಾಗಳು ತುಂಬಾ ಬರ್ ಸೀರಿಯಲ್ಗಳು ಬರ್ತಾ ಇದೆ. ಯಡಿಯೂರು ಸಿದ್ಧಲಿಂಗೇಶ್ವರ, ರೇಣುಕಾದೇವಿ ಯಲ್ಲಮ್ಮ, ಶ್ರೀದೇವಿ ಮಹಾತ್ಮೆ, ಆ ಎಲ್ಲ ಸೀರಿಯಲ್ಗಳು ನಾನು ಕೂಡ ಪಾತ್ರ ಮಾಡಿದ್ದೀನಿ. ಅದರ ನಿರ್ಮಾಪಕರು ಶ್ರೀ ಅರವಿಂದ ಬಂದಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಹಾಗೆ ನಮ್ಮ ನಿರ್ದೇಶಕರ ಸಂಘದ ಅಧ್ಯಕ್ಷರು ಶ್ರೀ ವಿಶ್ವನಾಥ್ ಅವರು ಬಂದಿದ್ದಾರೆ, ಅವರು ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ನಮ್ಮ ಚಲನಚಿತ್ರ ನಟರು, ಕಿರುತೆರೆ ನಟರು.